ನಮಸ್ತೆ, ನಂದಿನಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಕ್ಕಳು ಗದ್ದೆಗೆ ಹೋಗಿದ್ದರು. ಗದ್ದೆಯಲ್ಲಿ ನಾಟಿ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿಬಿಟ್ಟು ಅವ್ರ ಜೊತೆ ಸೇರ್ಕೊಂಡು ನಾಟಿ ಮಾಡಿದ್ರು. ಮಣ್ಣಲ್ಲಿ ಆಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಅತ್ತೆ ಅವರಿಬ್ಬರೂ ಕರ್ಕೊಂಡೋಗಿ ಅವ್ರ ಜೊತೆ ಅವರೂ ನಾಟಿ ಮಾಡ್ತಾ ಅವರಿಬ್ರಿಗೂ ಮಣ್ಣಲ್ಲಿ ಸ್ವಲ್ಪ ಹೊತ್ತು ಆಟಾಡಿಸ್ಕೊಂಡು ಬಂದರು. ಅವರಿಗೆ ಗದ್ದೆ ನಾಟಿ ಮಾಡುವಾಗ ಒಂದು ಮೀನು ಸಿಕ್ಕಿತ್ತು, ಅದನ್ನು ಸಹ ತೊಗೊಬಂದಿದ್ದಾರೆ. ಆಮೇಲೆ ಮೂರು ಏಡಿ ಸಿಕ್ಕಿತ್ತು, ಹುಲ್ಲೇಡಿ, ಅದನ್ನು ಸಹ ತೊಗೊಬಂದಿದ್ದಾರೆ. ಅದನ್ನು ತೊಗೊಬಂದುಬಿಟ್ಟು ನಮ್ಮ ಮನೆಯಲ್ಲಿ ಒಂದು ಟಬ್ಗೆ ಹಾಕಿದ್ರು. ಟಬ್ಬಲ್ಲಿ ಅದು ಆಟ ಆಡ್ತಾ ಇತ್ತು. ನಾನು ಅದರಲ್ಲಿ ಹಾಕಿದ್ರೆ ಸತ್ತೋಗುತ್ತೆ ಅಂತ ಹೇಳಿದೆ. ಹಾಗಾಗಿ ಹಾಗೆ ಇಟ್ಕೊಂಡು ಆಟ ಆಡಿಸ್ತಾ ಇದ್ದಾರೆ. ಆ ಏಡಿ ತಂದಿದ್ದಾರೆ, ಅದಕ್ಕೆ ಅದರದ್ದು ಕಾಲೆಲ್ಲ ಕಿತ್ಬಿಟ್ಟು ತೊಗೊಬಂದಿದ್ರು. ಅವ್ರಿಗೆ ಗೊತ್ತಾಗಿಲ್ಲ. ಏಡಿ ಅದು ಏನೂ ಮಾಡೋಕ್ಕಾಗಲಿಲ್ಲ. ಮೀನನ್ನು ಮಾತ್ರ ನೆಕ್ಸ್ಟ್ ದೊಡ್ಡದೊಂದು ಬಕೆಟ್ಗೆ ಹಾಕಿದ್ಲು. ಬಕೆಟಿಗೆ ಹಾಕ್ಬಿಟ್ಟು ಅದನ್ನು ಹಾಗೆ ಇಟ್ಕೊಂಡಿದ್ಲು. ಆಮೇಲೆ ನಾನು ಹೇಳಿದೆ ಅದನ್ನು ತೊಗೊಂಡೋಗಿ ಬಾವಿಗೆ ಬಿಡು ಅಂತ ಹೇಳಿ. ನಮ್ಮ ಮನೇಲಿ ನೀರಿನ ಬಾವಿ ಇದೆ, ಅದಕ್ಕೆ ಹಾಕಿಬಿಟ್ಲು. ಅಲ್ಲೇ ಇದೆ, ಈಗಲೂ ಇದೆ ಆ ಮೀನು, ಆಟ ಆಡ್ತಾ ಇರುತ್ತೆ. ತುಂಬ ಕೆಳಗಿದೆ ನೀರು, ಹಾಗಾಗಿ ಬಿಸಿಲಿದ್ದಾಗ ಕಾಣುತ್ತೆ, ಎಲ್ಲ ಟೈಮು ಕಾಣಲ್ಲ. ಮತ್ತು ಮಕ್ಕಳು ಆ ಮೀನಿಗೋಸ್ಕರ ಎಲ್ಲಿ ಬಾವಿ ಬಗ್ದು ನೋಡ್ತಾರಾ ಅಂತ ಹೇಳಿಬಿಟ್ಟು ಯಾವಾಗಲೂ ನೋಡೋಕೆ ಹೋಗಬೇಡಿ ಅಂತ ಹೇಳಿದೆ. ಹಾಗಾಗಿ ಅವ್ರು ಅಲ್ಲಿ ನೋಡೋಕೆ ಹೋಗಲ್ಲ. ನೋಡಿ, ಈಗ ಬಕೆಟಲ್ಲಿ ಆಡ್ತಾ ಇದೆ ಅದು. ಆಮೇಲೆ ಬಾವಿಗೆ ಬಿಟ್ಟಿದ್ವಿ, ಇವಾಗಲೂ ಇದೆ ಆ ಮೀನು. ಆಮೇಲೆ ಅವರು ಅದ್ರ ಜೊತೆ ಆಟ ಆಡೋದಂದರೆ ಅವ್ರಿಗೆ ತುಂಬ ಇಷ್ಟ. ತುಂಬ ಹೊತ್ತು ಅದ್ರ ಜೊತೆ ಆಟ ಆಡಿದ್ದಾರೆ. ನೋಡಿ ಫ್ರೆಂಡ್ಸ್, ನಂದು ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹೊಸ ಹೊಸ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ. ನನಗೆ ಸಿಕ್ಕಿದಂತಹದ್ದು. ನೀರು ಹಾಕ್ತಾ ಇದ್ದಾಳೆ, ಬೇಡ ಅಂದರೂ ಕೇಳಲಿಲ್ಲ, ನಾ ಹಾಕ್ತೀನಿ ಅಂತ ಹಾಕಿದ್ಲು. Okay, bye.